ಮೊದಲನೆಯ ಪ್ರಶ್ನೆ, 3 ಮೈಲಿ ದೂರದಲ್ಲಿರುವ ರಕ್ತದ ವಾಸನೆಯನ್ನು ಗ್ರಹಿಸಬಲ್ಲ ಏಕೈಕ ಜೀವಿ ಯಾವುದು? ಎ ಸಿಂಹ, ಬಿ ಶಾರ್ಕ್, ಸಿ ಹುಲಿ, ಡಿ ಕರಡಿ. ಸರಿಯಾದ ಉತ್ತರ ಆಪ್ಷನ್ ಬಿ ಶಾರ್ಕ್. ಎರಡನೆಯ ಪ್ರಶ್ನೆ, ಕುದುರೆಗಳ ಸಾವಿಗೆ ಕಾರಣವಾಗುವ ಈ ಹಣ್ಣು ಯಾವುದು? ಎ ಚೆರಿ ಹಣ್ಣು, ಬಿ ಮೋಸಂಬಿ ಹಣ್ಣು, ಸಿ ಬಾಳೆಹಣ್ಣು, ಡಿ ಬೆಣ್ಣೆ ಹಣ್ಣು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಬೆಣ್ಣೆ ಹಣ್ಣು. ಮೂರನೆಯ ಪ್ರಶ್ನೆ, ತನ್ನ ನಾಲಿಗೆಯಿಂದ ಮಾಂಸ ಮತ್ತು ಚರ್ಮವನ್ನು ತೆಗೆದು ಹಾಕಬಲ್ಲ ಏಕೈಕ ಪ್ರಾಣಿ ಯಾವುದು? ಎ ಕರಡಿ, ಬಿ ಸಿಂಹ, ಸಿ ನರಿ, ಡಿ ಹುಲಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಿಂಹ. ನಾಲ್ಕನೆಯ ಪ್ರಶ್ನೆ, ವಿಶ್ವದ ಮೊದಲ ಕಾರಿನ ಬಣ್ಣ ಯಾವುದು? ಎ ಕಪ್ಪು ಬಣ್ಣ, ಬಿ ಹಳದಿ ಬಣ್ಣ, ಸಿ ಬಿಳಿ ಬಣ್ಣ, ಡಿ ಕೆಂಪು ಬಣ್ಣ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕೆಂಪು ಬಣ್ಣ. ಐದನೆಯ ಪ್ರಶ್ನೆ, ಯಾವುದು ಬೇಸಿಗೆಯಲ್ಲಿ ಜೀರ್ಣಕಾರಿ ಸಮಸ್ಯೆಗಳಿಗೆ ಹೆಚ್ಚು ಪರಿಣಾಮಕಾರಿಯಾಗಿದೆ? ಎ ಏಲಕ್ಕಿ, ಬಿ ಜೇನುತುಪ್ಪ, ಸಿ ಮೊಸರು, ಡಿ ಜೇನು. ಸರಿಯಾದ ಉತ್ತರ ಆಪ್ಷನ್ ಎ ಬೆಲ್ಲ. ಆರನೆಯ ಪ್ರಶ್ನೆ, ವಿಶ್ವದ ಮೊದಲ ಗಡಿಯಾರ ಆಕಾರ ಯಾವುದು? ಎ ತ್ರಿಕೋಣ, ಬಿ ಚೌಕ, ಸಿ ಚತುರ್ಭುಜ, ಡಿ ವೃತ್ತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ವೃತ್ತ. ಏಳನೆಯ ಪ್ರಶ್ನೆ, ಈಜಿಪ್ಟಿನ ರಾಷ್ಟ್ರೀಯ ಪಾನೀಯ ಯಾವುದು? A coffee, B tea, C wine, D ಕಬ್ಬಿನ ಹಾಲು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಟೀ. ಎಂಟನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಕಡಿಮೆ ಸಂಖ್ಯೆಯ ಮುಸ್ಲಿಮರನ್ನ ಹೊಂದಿದೆ? A Kerala, B Goa, C Sikkim, D Kerala.
ಸರಿಯಾದ ಉತ್ತರ ಆಪ್ಷನ್ ಸಿ ಸಿಕ್ಕಿಂ. ಒಂಬತ್ತನೆಯ ಪ್ರಶ್ನೆ, ಯಾವ ಆರೋಗ್ಯ ಸಮಸ್ಯೆ ಇರುವವರು ಪಪಾಯವನ್ನು ತಿನ್ನಬಾರದು? ಎ ಕಿಲುಬು ನೋವು, ಬಿ ರಕ್ತದೊತ್ತಡ, ಸಿ ಸಕ್ಕರೆ ಕಾಯಿಲೆ, ಡಿ ಅಸ್ತಮಾ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ರಕ್ತದೊತ್ತಡ. 10ನೆಯ ಪ್ರಶ್ನೆ, ಹೆಚ್ಚು ಟೀ ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಎ ನಿದ್ರಾಹೀನತೆ, ಬಿ ರಕ್ತದೊತ್ತಡ, ಸಿ ಸಕ್ಕರೆ ಕಾಯಿಲೆ, ಡಿ ಲಿವರ್ ತೊಂದರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನಿದ್ರಾಹೀನತೆ. 11ನೆಯ ಪ್ರಶ್ನೆ, 100 ವರ್ಷ ಕಣ್ಣುಗಳು ಸ್ಪಷ್ಟವಾಗಿ ಕಾಣುವಂತೆ ಮಾಡಲು ನಾವು ಏನನ್ನ ತಿನ್ನಬೇಕು? ಎ ನುಗ್ಗೆ ಸೊಪ್ಪು, ಬಿ ಒಣಮೀನು, ಸಿ ಕುರಿಯ ತಲೆ ಮಾಂಸ, ಡಿ ಕರಿಬೇವಿನ ಸೊಪ್ಪು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನುಗ್ಗೆ ಸೊಪ್ಪು ಮತ್ತು ಆಪ್ಷನ್ ಡಿ.